Chandan Shetty Niveditha Gowda ಅವರ ವಿಚ್ಛೇದನ ನಡೆದಿದೆ. Sandalwood ಗೆ ನಿನ್ನೆ ಆಗಿರುವಂತಹ ಈ ಘಟನೆ ನಿಜಕ್ಕೂ ಶಾಕ್ ಆಗಿರುವಂಥದ್ದು. ಹಾಗಾದರೆ ಎಷ್ಟು ದಿನದಿಂದ ಈ ಪ್ರೊಸೀಜರ್ ನಡೀತಾ ಇತ್ತು, ಆಗಿದ್ದೇನು, ಎಲ್ಲವನ್ನೂ ಹೇಳೋದಕ್ಕೆ, ಡೀಟೇಲ್ಡ್ ಆಗಿ ಹೇಳೋದಕ್ಕೆ ನಮ್ಮ ಜೊತೆಗೆ ಅಡ್ವೊಕೇಟ್ ಅನಿತಾ ಅವರಿದ್ದಾರೆ. ಅವರು ಚಂದನ್ ಪರ ವಕೀಲರು. ಬನ್ನಿ ಅವ್ರನ್ನ ಮಾತನಾಡ್ಸೋಣ. ಮ್ಯಾಮ್ ನಮಸ್ಕಾರ.
ನಮಸ್ತೆ, ಹೇಳಿ.
ಮೊದಲನೇದಾಗಿ ಈಗ ಎಷ್ಟು ತಿಂಗಳಿಂದ ಈ ಪ್ರೊಸೀಜರ್ ನಡೀತಾ ಇತ್ತು ಅಂತ, ಯಾಕಂದರೆ ನಮಗೆ ಗೊತ್ತಿರೋದು ಒಂದು ಗೊಂದಲ ಇದೆ. ಅಂದರೆ ಈಗ ಡಿವೋರ್ಸ್ ಆಗೋಯ್ತಾ ಅಥವಾ ಇನ್ನೂ ಹಿಯರಿಂಗ್ ಇದೆಯಾ, ವಿಚಾರಣೆ ನಡೀತಾ ಇದೆಯಾ ಅನ್ನೋದ್ರು ಮೇಡಮ್.
ನಿನ್ನೆ ಡಿವೋರ್ಸ್ ಆಯಿತು, ಕಂಪ್ಲೀಟ್ ಆಯಿತು. I mean order ಮಾಡಿದ್ದಾರೆ. ಸೊ ಯೂಶ್ವಲಿ ಹೆಂಗೆ ಅಂತ ಹೇಳಿದ್ರೆ, ಡಿವೋರ್ಸ್ ಇತ್ತು 6 ಮಂತ್ಸ್ ಪೀರಿಯಡ್ ಇರುತ್ತೆ. When you file 13B petition ಹಾಕಿದ್ರೆ 6 ಮಂತ್ಸ್ ಪೀರಿಯಡ್ ಇರುತ್ತೆ. ಬಟ್ ನಾವು ಅದು ಆ 6 ಮಂತ್ಸ್ ಪೀರಿಯಡ್ನ ವೇವ್ ಆಫ್ ಮಾಡೋಕ್ಕೆ 13B clause 2 application ಹಾಕ್ಕೊಂಡು ಅದನ್ನು ವೇವ್ ಆಫ್ ಮಾಡಿದ್ದೀವಿ. ಯಾವಾಗ ಒಂದು ನಿರ್ಧಾರ ತಗೊಂಡು ಆ್ಯಸ್ ಅಡಲ್ಟ್ಸ್ ಸೆಪ್ರೇಷನ್ ಆಗಿದ್ದು 1 ಇಯರ್ ಸೆಪ್ರೇಷನ್ ತೋರಿಸಿ, if they have decided to move on in life, 13B petition file ಮಾಡಿದ ನಂತರ, ಈ ಅಪ್ಲಿಕೇಶನ್ ಹಾಕಿದ ನಂತರ ಇಮಿಡಿಯೇಟಾಗಿ ಆ 6 ಮಂತ್ಸ್ ಪೀರಿಯಡ್ ವೇವ್ ಮಾಡಿ they can get the divorce. ಅವ್ರಿಗೆ ವಿಚ್ಛೇದನ ಆಗೋಕ್ಕೆ ಸಾಧ್ಯತೆ ಇದೆ.
ಓಕೆ ಮ್ಯಾಮ್, ಈಗ ನಿನ್ನೆ ಕೋರ್ಟ್ ಏನು ಹೇಳಿದ್ದು ಅಂದರೆ ವಿಚ್ಛೇದನನ ಇಬ್ಬರು ಕೂಡ ಮ್ಯೂಚುವಲ್ ಆಗಿ ಹಾಕಿದ್ದ ಮ್ಯಾಮ್, ಅದು ಹೇಗೆ ಆಯಿತು?
ಹೌದು, ಮ್ಯೂಚುವಲ್ ಕನ್ಸೆಂಟ್ ಅಂತ ಹೇಳಿದ್ರೆ ಪರಸ್ಪರ ಒಪ್ಕೊಂಡು ಎಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಸೇಮ್ ಇರುತ್ತೆ. ಬಟ್ ಇವ್ರದ್ದು ಯಾವುದೇ ಟರ್ಮ್ಸು ಕಂಡೀಷನ್ಸ್ ಏನೂ ಇರಲಿಲ್ಲ ಇವ್ರಿಗೆ. They did not have conditions ಆಗಲಿ ಟರ್ಮ್ಸ್ ಆಗಲಿ ಒಬ್ಬರು ಇನ್ನೊಬ್ಬರ ಮೇಲೆ ಏನೂ ಇಲ್ಲ. So no claims. 13B petition file ಮಾಡಿದ್ರು 6ಗೆ ಫೈಲ್ ಮಾಡಿದ್ರು. ಅಂದರೆ ಯೂಶ್ವಲಿ ಮೊದಲೆಲ್ಲ ಜೊತೆಗೆ ಇಬ್ಬರು ಬರಬೇಕಾಗಿತ್ತು. ಬಟ್ ಈಗ ಪಾರ್ಟೀಸ್ ಅವಶ್ಯಕತೆ ಇಲ್ಲ. So I filed on the 6th. 6ಗೆ file ಮಾಡಿದೆ. ಸೊ ನೆಕ್ಸ್ಟ್ ಡೇ ಹಿಯರಿಂಗಿಗೆ ಬರುತ್ತೆ. ಯಾಕಂದರೆ ಈ ಅಪ್ಲಿಕೇಶನ್ ಒಂದಿತ್ತು. ಸೊ ಅಪ್ಲಿಕೇಶನ್ ಮೇಲೆ ಹಿಯರಿಂಗ್ ಆಗಬೇಕು. ಸೊ ಹಿಯರಿಂಗ್ ಆದ ಕೂಡಲೇ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಕೋರ್ಟ್ಗೆ ಮೀಡಿಯೇಷನ್ಗೆ ಕಳಿಸ್ಕೊಡೋಕ್ಕೆ. Mediation also is a compulsory process. ಇಮಿಡಿಯೇಟಾಗಿ ಮೀಡಿಯೇಷನ್ಗೆ ಕಳಿಸ್ಕೊಟ್ರು. ಆರ್ಡ್ರ್ ಆದಮೇಲೆ ಮೀಡಿಯೇಷನ್ನಲ್ಲಿ ಇವರು ನಿರ್ಧಾರ ಮಾಡಿದರು ಆಗಲೇ. ಈ ಡಿಸಿಷನ್ 1 ಇಯರ್ ಮುಂಚೆನೇ ಅವ್ರು ತೊಗೊಂಡಿದ್ದಾರೆ ಪರಸ್ಪರ. ಇನ್ the sense ಅವ್ರಿಗೆ ಗೊತ್ತಿತ್ತು, they tried the best. ಅವರು ತುಂಬ ಟ್ರೈ ಮಾಡಿದ್ದಾರೆ ಜೊತೆಗೆ ಇರೋಕ್ಕೆ ಎಲ್ಲ. ಬಟ್ ಒಪಿನಿಯನ್ಸು ಎಲ್ಲ ಡಿಫ್ರೆನ್ಸಸ್ ಇರೋದ್ರಿಂದ ಇಬ್ಬರು ರೆಸ್ಪೆಕ್ಟ್ಫುಲ್ಲಾಗಿ ಮ್ಯೂಚುವಲ್ ಕನ್ಸೆಂಟಾಗಿ ಡಿವೋರ್ಸ್ ಪೆಟಿಷನ್ ಹಾಕಿ ಆ ವೇವ್ ಆಫು ಆಯಿತು. I mean ಮೀಡಿಯೇಷನ್ನಲ್ಲೂ ಸ್ವಲ್ಪ ಅಡ್ವೈಸು ಕೌನ್ಸಿಲಿಂಗ್ ಎಲ್ಲ ಆಯಿತು. ಅದಾದ ನಂತರ ಅವ್ರ ನಿರ್ಧಾರದ ಪ್ರಕಾರನೇ ಮೀಡಿಯೇಷನ್ ಅಂದರೆ ಇಬ್ಬರು ಪಾರ್ಟೀಸ್, ಅದು ಪಾರ್ಟಿ ಸೆಂಟ್ರಿಕ್ ಅಂತ ಹೇಳ್ತೀವಿ. ಪಾರ್ಟೀಸ್ ಏನು ಇಷ್ಟಪಡ್ತಾರೋ ಅಲ್ಲ ಅದೇ ನಡೆಯೋದು. ಅಡ್ವೊಕೇಟ್ಸ್ ಆಗಲಿ ಯಾರು ಹೇಳಿದ್ರೇನು ನಾವು ಯಾರು ಫೋರ್ಸ್ ಮಾಡೋ ಹಾಗಿಲ್ಲ. ಅವ್ರಿಗೇನು ಇಷ್ಟನೋ ಅಲ್ಲಿ ನಡೆಯುತ್ತೆ. ಒಂದು ಅಗ್ರಿಮೆಂಟ್ ಮಾಡ್ತಾರೆ. ಅವ್ರು ಹೇಳಿದ ಪ್ರಕಾರ ಇಬ್ಬರು ಸೈನ್ ಮಾಡಿದ್ರೆ ಫುಲ್ ಆ್ಯಂಡ್ ಫೈನಲ್ ಆಗುತ್ತೆ. ಅದ್ರ ಮೇಲೆ ಅಪೀಲು ಏನೂ ಇರಲ್ಲ. ಬಟ್ ಮ್ಯೂಚುವಲ್ ಕನ್ಸರ್ನ್ ಅಂದರೆ ಇಬ್ಬರು ಒಪ್ಕೊಂಡು ಮಾಡ್ಕೊಂಡಿರೋದ್ರಿಂದ ನಿನ್ನೆನೆ ಮುಗೀತು.
ಇವಾಗ ಚಂದನ್ ಅವರು ಯಾವಾಗ ನಿಮ್ಮ ಬಳಿ ಬಂದಿದ್ದು, ಅಂದರೆ ಯಾವಾಗಿಂದ ಈ ಪ್ರೊಸೆಸ್ ನಡೀತು ಅನ್ನೋದ್ರ ಬಗ್ಗೆ ಹೇಳಿ ಮ್ಯಾಮ್.
ಇಲ್ಲ, ಚಂದನ್ ಅವರು ಸೇ ಅಬೌಟ್ ಅವರವರೇ ತುಂಬಾ ಸಾಲ್ವ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿದ್ದಾರೆ. So maybe around 6 months back ಏನೋ ಭೇಟಿಯಾದರು. Then we ಭೇಟಿಯಾದರು ಅಂದರೆ we know him is a friend of us, family friend of us. So ಈ ಥರ ಅಂತ ಹೇಳಿದರು. ಬಟ್ ಸಮೌ ಕ್ಯೂಟ್ ಕಪಲ್ ಅಲ್ವಾ ಅಂದ್ಬಿಟ್ಟು ನಾವು, I mean, as an advocate first ನಾವು ಟ್ರೈ ಮಾಡಿದ್ರೆ ರೀಕನ್ಸಿಲಿಯೇಷನ್ಗೆ. Then Nivedita also called once and ಇಬ್ರಿಗೂ ಹೊಂದಾಣಿಕೆ ಬರ್ತಿಲ್ಲ, because in the creative field concentration, focus, ಅವ್ರು ಏನೇ ಮಾಡ್ಬೇಕಾದ್ರೆ ಅವ್ರ ಗೋಲ್ಸ್ ಆಗಲಿ, ಅಚೀವ್ಮೆಂಟ್ಸ್ ಆಗಲಿ, ಏನೇ ಅವ್ರಿಗೆ ಮನಸ್ಸಲ್ಲಿದ್ದರೆ ಅವ್ರಿಗೆ focus is very very important. So ಮಾತಾಡಿದ್ರು. I wanted some more time, ಅವರಿಬ್ಬರು ಪರಸ್ಪರ ಅರ್ಥ ಮಾಡ್ಕೊಂಡು ಇನ್ನೂ ಏನಾದರೂ ಡಿಸೈಡ್ ಮಾಡೋಕ್ಕಾಗುತ್ತೋ ಏನೋ ಅಂತ ಅಂದ್ಕೊಂಡೆ. I mean, otherwise, but both had decided, both are very much ತುಂಬ ಮೆಚ್ಯೂರ್ಡ್ ಇಂಡಿವಿಜುವಲ್ಸ್ ಅವರಿಬ್ಬರು ಅಷ್ಟೇ. ಅವರು ಈ ಥರ ಹೇಳಾದ್ಮೇಲೆ then they came to my office on the fifth ಬಂದರು. ಸಿಕ್ಸ್ತ್ ಫೈಲ್ ಮಾಡಿದ್ವಿ ಆ್ಯಂಡ್ ಸೆವೆಂತ್ ಮುಗೀತು. ಯೂಶ್ವಲಿ ಒಂದು ಡೇಟ್ ಕೊಡ್ತಾರೆ ಮೀಡಿಯೇಷನಿಂದ. ಮೀಡಿಯೇಷನಲ್ಲಿ ಆ್ಯಕ್ಚುಲಿ 60 ಡೇಸ್ ಟೈಮ್ ತೊಗೊಳುತ್ತೆ ಬೇರೆ ಕೇಸಸ್ ಅಂದರೆ ಡಿಸ್ಪ್ಯೂಟೆಡ್ ಕೇಸಸ್. ಬಟ್ ಇದು 13B ಆಗಿರೋದ್ರಿಂದ ಅದು ಅವತ್ತೇ ಮುಗೀತು. ಸೊ ಡೇಟ್ ಯೂಶ್ವಲಿ ಕೊಡ್ತಾರೆ, ಯಾಕಂದರೆ ಕಳಿಸೋ ಮುಂಚೆನೇ ಕೊಡ್ತಾರೆ. ಅಪಿಯರೆನ್ಸ್ ಟೈಮ್ನಲ್ಲೇ ಇವರಿಬ್ಬರು ಸೈನ್ ಮಾಡಬೇಕಾಗತ್ತೆ. ಅಪಿಯರ್ ಆದಮೇಲೆ ಆರ್ಡರ್ ಶೀಟ್ನಲ್ಲಿ ಸೈನ್ ಮಾಡಿದ ತಕ್ಷಣ ಮೀಡಿಯೇಷನ್ಗೆ ಹೋಗುತ್ತೆ. ಮೀಡಿಯೇಷನ್ನಿಂದ ಎಗ್ರಿಮೆಂಟ್ ಆದಮೇಲೆ ಮತ್ತೆ ವಾಪಸ್ ಕೋರ್ಟಿಗೆ ಬರುತ್ತೆ. ಆ ಕೋರ್ಟಿಗೆ ಬರೋ ಮುಂಚೆನೇ, ಕಳಿಸೋ ಮುಂಚೆನೇ ಒಂದು ಡೇಟ್ ಕೊಟ್ಟಿರ್ತಾರೆ. ಅದು 31/8/24 ಅಂತ ಕೊಟ್ಟಿರೋದು. ಆ ಡೇಟ್ನ ಮಿಸ್ಟೇಕ್ ಮಾಡಿ ಮತ್ತೆ ಬರ್ತಾರೆ ಅಂತ ಹೇಳ್ತಿರೋದು. ಇಲ್ಲ, ನಾವೇನು ಮಾಡಿದ್ವಿ, 31/8ನ ಅಡ್ವಾನ್ಸ್ ಮಾಡಿಕೊಂಡು, we advance the case, 31/8ಇಂದ ನೆನ್ನೆಗೆ ಹಾಕ್ಕೊಂಡು ನಾವು ಕಂಪ್ಲೀಟ್ ಮಾಡಿದ್ವಿ. ಅಲ್ಲೇನು ಡಿಸ್ಪ್ಯೂಟ್ ಇಲ್ಲ, ಏನು ಎವಿಡೆನ್ಸ್ ಮಾಡೋದಿಲ್ಲ. It is a no, ಅದು ಗೊತ್ತಿರೋ ಫ್ಯಾಕ್ಟ್. ಇಬ್ಬರು ಪರಸ್ಪರ ಮಾತಾಡಿಕೊಂಡು ಹೊಂದಾಣಿಕೆಯಿಂದ ಬಂದು ಒಂದೇ ಡಿಸಿಷನ್. ಸಿ, it is ತುಂಬ ಡಿಫಿಕಲ್ಟ್ ಅದು. ಮೈಂಡ್ಸು ಒಂದೇ ಥರ ಬಂದು ಅವ್ರಿಗೆ ಆಗಲ್ಲ ಅಂತ ಹೇಳಿದ್ರೆ ಬಂದು ಫೈಲ್ ಮಾಡೋದು, I think that is heights of maturity ಅಂತಲೇ ಹೇಳಬೇಕು. ಎಲ್ಲ ಕೆಲವರೆಲ್ಲ ಏನು ಹೇಳ್ತಾರೆ, ಚಿಕ್ಕ ಮಕ್ಳ ಥರ ಮದುವೆ ಅಂದರೆ ಹಿಂಗೆ ಅಂತ. ಬಟ್ ಅರ್ಥ ಮಾಡ್ಕೋಬೇಕು, ಮದುವೆ ಅಂತ ಹೇಳಿದ್ರೆ ಇಬ್ಬರು ಮನಸ್ಸು, ಇಬ್ಬರು, I mean, it's two individuals heart and soul meet ಆದಂಗೆ ಅಲ್ವಾ?
ಬಟ್ ಫೋರ್ಸಿಬ್ಲಿ ಸೊಸೈಟಿ ಏನು ಮಾಡುತ್ತೆ, ಇಲ್ಲ ಅವ್ರಿಗೇನು ಜೊತೆಗಿರ್ಬೋದಲ್ಲ, ಟ್ರೈ ಮಾಡ್ಬೋದಲ್ಲ, ಟ್ರೈ ಮಾಡ್ಬೋದು. ಅವ್ರಿಗಿಂತ ಸಂತೋಷ ಸುಖ ಯಾರಿಗೆ ಇಂಡಿವಿಜುವಲ್ಸಾಗೆ ಅವ್ರಿಗೆ ಗೊತ್ತಿದೆ, not the public. Public ಬಾಯಿಗೆ ಬಂದಂಗೆ ನಿನ್ನೆಯಿಂದ ನೋಡ್ತಾ ಇದ್ದೀನಿ, the way they ಅವರು ಟ್ರೋಲ್ ಮಾಡ್ತಿರೋದು ಎಲ್ಲ ಬೇಡದೇ ಮಾತಾಡಿದ್ದಾರೆ, ಬೇಡದೆ ಗ್ರೌಂಡ್ಸು, ಅವ್ರಿಗೇನು ಗ್ರೌಂಡ್ಸೇ ಇಲ್ಲ. ಆ್ಯಕ್ಚುಲಿ ನೋಡೋಕ್ಕೋದ್ರೆ ಗ್ರೌಂಡ್ಸ್ ಆ ಥರ ಇದ್ದರೆ ಅಲ್ಲ, ಡಿಸ್ಪ್ಯೂಟೆಡ್ ಅಂದರೆ ಅದು ಬೇರೆ ಥರನೇ ಹೋಗ್ತಿತ್ತು. ಇಬ್ಬರೂ ರೆಸ್ಪೆಕ್ಟ್ಫುಲ್ಲಾಗಿ ಕೋರ್ಟಿಗೆ ಬಂದು ಮುಗಿಸ್ಕೊಂಡು ಹೋಗಿದ್ದಾರೆ. ಅದನ್ನು ಎಲ್ಲರೂ ರೆಸ್ಪೆಕ್ಟ್ ಮಾಡಿ ಒಪ್ಕೋಬೇಕು ಅನಿಸುತ್ತೆ. ಕೆಲವರು ಇವರಿಂದ ಆಯಿತು ಡಿವೋರ್ಸು, ಕೆಲವರು ಮಗು ಇಲ್ಲ ಅಂತ ಒಬ್ರೊಬ್ರು ಒಂದೊಂದು ವಿಚಾರ ಹೇಳ್ತಾ ಇದ್ದಾರೆ. That is not true. ನನಗೆ ಗೊತ್ತಿದೆ it is not true ಅಂತ. ಸೊ ಸ್ಮಾಲ್ ಡಿಫ್ರೆನ್ಸಸ್, ಕೆಲವೊಂದು ಸಲ ಡಿಫ್ರೆನ್ಸಸ್ಸೇ ಅದು ದೊಡ್ಡದಾಗುತ್ತಲ್ವ, ಚಿಕ್ಕ ಡಿಫ್ರೆನ್ಸ್ ಇದ್ರೇನು. ಸೊ ಅದರಿಂದ ಅವರು ಈ ನಿರ್ಧಾರಕ್ಕೆ ಬಂದು they've completed the process and I think they should be happy to move on in their lives. ನಾನು ಹೇಳಬೇಕಂದ್ರೆ both the parties, both of them, they are such beautiful souls ಅಂತ ನನಗನ್ಸುತ್ತೆ. ಅವ್ರು ನಾನು ಅಡ್ವೊಕೇಟಾಗಿ ಹೇಳ್ತಿರೋದಲ್ಲ. ಈಗ ನೋಡಿ, ಒಬ್ಬರು ಇನ್ನೊಬ್ಬರ ಮೇಲೆ ಎಷ್ಟೆಲ್ಲ ಹೇಳ್ಬೋದು, ಎಷ್ಟೆಲ್ಲ ಕೇಳ್ಬೋದು, ಎಷ್ಟೆಲ್ಲ ಡಿಮಾಂಡ್ಸ್ ಮಾಡ್ಬೋದು. Both of them are well known in the industry. They have fan followers, they have everything, ಎಲ್ಲನೂ ಇದೆ ಅವ್ರಿಗೆ ಅಲ್ವಾ. ಸೊ ಬೇಕಿದ್ದರೆ ಅವರು ಡಿಮಾಂಡ್ಸು ಮಾಡ್ಬೋದಿತ್ತು. ಹೇಳ್ತಾ ಇರೋದು ಬೋತ್ ಐದರ್ ಸೈಡಿಂದ ಇಬ್ಬರು ಆ ಕಡೆ ಈ ಕಡೆ ಏನಾದರೂ ಕ್ಲೇಮ್ಸ್ ಆಗಲಿ ಏನಾದರೂ ಮಾಡ್ಬೋದಿತ್ತು. ಬಟ್ ಇಬ್ಬರು ನನಗನ್ಸುತ್ತೆ ಅಷ್ಟು ಅರ್ಥ ಮಾಡಿಕೊಂಡು they've given up on all their claims, just a simple neat divorce ಅಷ್ಟೇ, ಸೆಪ್ರೇಷನ್ ತೊಗೊಂಡಿರೋದು. ಏನು ಕ್ಲೇಮ್ಸ್ ಆಗಲಿ ಏನೂ ಮಾಡಲಿ.
3 ಡೇಸಲ್ಲಿ ಹಾಗಾದರೆ ಪ್ರೊಸೀಜರೇ ಮುಗಿದೋಯ್ತು ಅಂತ ಅನಿಸುತ್ತೆ. ಅಂದರೆ ಒಂದು ಒನ್ ಇಯರಿಂದ ಸಪ್ರೇಷನ್ ಇದೆ, ಓಕೆ, ಬಟ್ ಹಾಂ
3 ಡೇಸ್ ಅಂದರೆ ನೋಡಿ, ಹೌದು, 3 ಡೇಸ್ ಅಂತ ಹೇಳಿದ್ರೆ ನಮಗೆ ಗೊತ್ತಿಲ್ಲ, ಆ್ಯಸ್ ಇಂಡಿವಿಜುವಲ್ಸ್ ಅವ್ರಿಗೆ ಗೊತ್ತಿದೆ ಏನೇನು ಡಿಫ್ರೆನ್ಸಸ್ ಇರೋದು ಅಂತ ಅಲ್ವಾ. ಭಿನ್ನಾಭಿಪ್ರಾಯನೇ ಅದೊಂದು ದೊಡ್ಡ ಇಶ್ಯೂ ಅಲ್ವಾ. ಅವರು ಕ್ರಿಯೇಟಿವ್ ಫೀಲ್ಡಲ್ಲಿರೋದು, ಅವ್ರಿಗೂ ಪ್ರತಿ ಕ್ಷಣ ಇಂಪಾರ್ಟೆಂಟು. ಭಿನ್ನಾಭಿಪ್ರಾಯ ಹಿಂದೆ ಹೋದರೆ, ಕೆಲವ್ರು ಹೇಳ್ತಾರೆ ಅದು ಇತ್ಕೊಂಡ್ರೆ ಇತ್ಕೊಳ್ತು, ಮದುವೆ ಆದಮೇಲೆ ಅವ್ರ ಇಷ್ಟಕ್ಕೆ ಅವ್ರು ಮಾಡ್ಬೋದು, ಇವ್ರು ಈ ಬಾಯಿಗೆ ಬಂದಂಗೆ ಹೇಳ್ತಾರೆ. There is no licence to talks ಅವ್ರು ಹೆಂಗೆ ಮಾತಾಡ್ತಿರೋದು ಅಂತ. ಬಟ್ ಇವರು ಬೋಲ್ಡಾಗೆ ಫ್ರ್ಯಾಂಕಾಗೆ ಯಾರಿಗೂ ಈ ಸೊಸೈಟಿಗೋಸ್ಕರ ತೋರಿಸ್ಕೊಳ್ಳೋದಾಗಲಿ ಹಂಗೇನೂ ಮಾಡಲಿಲ್ಲ. ಅವ್ರಿಗೇನು ಅನಿಸಿದೆ ತುಂಬ ಆಲೋಚನೆ ಮಾಡಿ, ಅವ್ರ ತಂದೆ ತಾಯಿ ಎಲ್ಲ ಕೂತ್ಕೊಂಡು ಮಾತಾಡಿ ಟ್ರೈ ಮಾಡಿ, ರಿಕನ್ಸಿಲಿಯೇಷನ್ಗೂ ಟ್ರೈ ಮಾಡಿ, ಹಿಂಗೂ ಆಗ್ಬೋದಲ್ಲ ಹಂಗೂ ಆಗ್ಬೋದಲ್ಲ ಎಲ್ಲ ಟ್ರೈ ಮಾಡಿರೋ. ಆಗದೇ ಇದ್ಮೇಲೆ ಅವರು ಡಿಸೈಡ್ ಮಾಡಿರೋದು ನಾವು ವಿಚ್ಛೇದನ ಪಡೆಯೋದ್ರಲ್ಲೇ ಒಳ್ಳೆಯದು. ಆಮೇಲೆ ಒಳ್ಳೆಯದೇ ಬಯಸ್ತಾರೆ ಇಬ್ರಿಗೂ. ಆ ಮೂವಿನೂ ಅವ್ರು ಮಾಡ್ತಿರೋದು ಜೊತೆಗೆ ಮಾಡ್ತಾ ಇರೋದು. ಆ ಥರ ಇದ್ದರೆ ಟಾಕ್ಸಿಕ್ ಆಗಿ ರಿಲೇಷನ್ಶಿಪ್ ಇರಬಾರ್ದು ಹೇಳ್ತಿರೋದು. ನೋಡಿದ್ರೆ ಕೋಪ, ಕೆಲವರೆಲ್ಲ ಇದ್ದಾರೆ ತುಂಬ, ಒಂದು ಸ್ಮಾಲ್ ಇನ್ಸಿಡೆಂಟು ಇರಲ್ಲ, ಬಟ್ ಆದ್ರೇನು ಒಂದು ಇದು ಏನದು 498A ಹಾಕ್ತಾರೆ, ಪೊಲೀಸ್ ಸ್ಟೇಷನಲ್ಲಿ ಹೇಳ್ತಿರೋ DV act ಹಾಕ್ತಾರೆ, ಮೇಂಟೆನೆನ್ಸ್ ಹಾಕ್ತಾರೆ, ಸುಮ್ಮನೆ ಕಿರುಕುಳ ಕೊಡೋಕ್ಕೆ. ಇವರೆಲ್ಲ ಆ ಥರದ್ದೇನೂ ಇಲ್ಲ. ಈಗಲೂ ಫ್ರೆಂಡ್ಸಾಗೆ ಪಾರ್ಟ್ ಆಗಿರೋದು, ಫ್ರೆಂಡ್ಸಾಗಿ ಯಾವತ್ತು ಬೇಕಾದರೂ they can take each others help ಥರ ನಾನು ಕಂಡಿರೋ ಪ್ರಕಾರ ನನಗನ್ಸ್ತದೆ ಸಚ್ ಬ್ಯೂಟಿಫುಲ್ ಸೋಲ್ಸ್ ನಿಜವಾಗ್ಲೂ. ಆ ಥರ ತುಂಬಾ ಕಷ್ಟ ಸಿಗೋದು.
ಸೊ ಫ್ರೆಂಡ್ಸ್ ಆಗಿ ಮುಂದುವರಿತಾರೆ, ಸತಿಪತಿಯಾಗಿ ಮುಂದುವರಿಯಲ್ಲ ಅನ್ನೋದು.
ಹೌದು ಹೌದು, ಖಂಡಿತ. ಪತಿ ಪತ್ನಿ ಅಂತ ಹೇಳಿದ್ರೆ ಕಮಿಟ್ಮೆಂಟ್ಸ್ ಇರುತ್ತೆ. I mean that is usual ಅಲ್ವಾ, ಕಮಿಟ್ಮೆಂಟ್ಸ್ ಇರುತ್ತೆ ಅಲ್ಲ. This is not, ಇದು ಅವರು ನಿರ್ಧಾರ ತಗೊಂಡ್ಮೇಲೆ ಅದು ರೆಸ್ಪೆಕ್ಟ್ ಮಾಡಬೇಕು ಅಷ್ಟೇ ನಾನು ಹೇಳೋದು, ಅದಕ್ಕಿಂತ ಏನು ಹೇಳೋಕ್ಕಿಲ್ಲ.
ಕೊನೆಯದಾಗಿ ಮೇಡಮ್, ಒಂದು ರೀಸನ್ ಅಂತ ಕೊಟ್ಟಿರ್ತಾರಲ್ಲ ಅಂತ ಇರುತ್ತೆ ಅಂದ್ಕೊಂಡಿದ್ದೀನಿ. ಒಂದು ರೀಸನ್ ಡಿವೋರ್ಸ್ಗೆ ಅಂದರೆ ಪತ್ನಿ ಕಡೆಯಿಂದ ಪತಿ ಕಡೆಯಿಂದನೂ ಒಂದಿಷ್ಟು ರೀಸನ್ಗಳು ಬರ್ತವೆ ಅಂದ್ಕೊಂಡಿದ್ದೀನಿ. ಇವ್ರು ಪರ್ಟಿಕ್ಯುಲರ್ ಯಾವ ರೀಸನ್ನ ಪಾಯಿಂಟ್ ಔಟ್ ಮಾಡಿದ್ರು?
ಇನ್ಕಂಪ್ಯಾಟಬಿಲಿಟಿ, ಕಂಪ್ಯಾಟಬಲ್ ಇಲ್ಲ ಅಂತ ಅಷ್ಟೇ, ಹೊಂದಾಣಿಕೆ ಇಲ್ಲ. ನಾವು ಒಂದೊಂದು ಸಲ ನಮ್ಗೆ ಅದಿಷ್ಟ ಇರುತ್ತೆ, ಇನ್ನೊಬ್ರಿಗೆ ಇನ್ನೊಂದು ಇಷ್ಟ ಇರುತ್ತೆ. ಬಟ್ ಆಲ್ ಪ್ರತಿ ಸಲನೂ ನಾವು ಸ್ಯಾಕ್ರಿಫೈಸ್ ಮಾಡಿಬಿಟ್ಟು ಅವ್ರಿಗಿಷ್ಟ ಇದ್ದಂಗೆ ನಾವು ಸಿಂಪಲ್ ರೀಸನ್ನು ನಾನು ಹೇಳ್ತಿರೋದು, ಒಂದು ಹೋಟ್ಲ್ಗೆ ಹೋದ್ರೇನು ಅವ್ರೇನು ಹೇಳ್ತಾರೆ ಅದೇ ನಾವು ಹೇಳ್ತೀವಿ. ಕೆಲವೊಂದು ಸಲ ಹೇಳ್ತಿರೋದು ಸಿಂಪಲ್ ಸ್ಮಾಲೆಸ್ಟ್ ಎಕ್ಸಾಂಪಲ್ ಹೇಳ್ತಿರೋದು. ಆ ಥರ ಪ್ರತಿ ಸಲನೂ ಸ್ಯಾಕ್ರಿಫೈಸ್ ಮಾಡಿ ನಾವು ಮಾಡೋಕ್ಕೆ ಸಾಧ್ಯ ಇಲ್ಲ. ಭಿನ್ನಾಭಿಪ್ರಾಯ ತುಂಬ ಇದ್ದರೆ ಆ್ಯಂಡ್ ನಮ್ಗೆ ಅನಿಸುತ್ತೆ ಅದು ಇದೇನೋ ಸರಿ ಬರ್ತಿಲ್ಲ ಅಂತ. ಫ್ರೆಂಡ್ಸ್ ಆಗಿರ್ಬೋದು, ಬಟ್ ಕಮಿಟ್ಮೆಂಟ್ಸು, ಹಸ್ಬೆಂಡ್ ವೈಫ್ ಅಂದರೆ it is the huge responsibility ಅಲ್ವಾ, ಒಬ್ಬರು ಇನ್ನೊಬ್ಬರ ಮೇಲೆ. ಸೊ ಇವ್ರದ್ದೇ ಆದ ಕ್ರಿಯೇಟಿವಿಟಿ ಇದ್ದಾಗ ನನಗನ್ಸುತ್ತೆ ಅವ್ರಿಗೆ ಟೈಮ್ ಸಾಕಾಗ್ತಿಲ್ಲ ಅಂತ. I genuinely feel like that. ಯಾಕಂದರೆ ಆ ಕ್ರಿಯೇಟಿವ್ ಫೀಲ್ಡೇ ಅಷ್ಟೊಂದು ಅಲ್ವಾ. ಸೊ ನನಗನ್ಸುತ್ತೆ ಇಬ್ಬರು they have no complaints against each, ಏನು ಕಂಪ್ಲೇಂಟ್ ಇಲ್ಲ ಒಬ್ಬರ ಮೇಲೆ ಒಬ್ಬರು, ಬಟ್ ಅವ್ರಿಗೆ ಜೊತೆಗಿರೋಕ್ಕೆ ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿ ಸಾಧ್ಯ ಇಲ್ಲ.
ಮೇಡಮ್, ಇನ್ನೊಂದು ಕೊನೆಯದಾಗಿ, ಈ ಏಜ್ ಗ್ಯಾಪ್ ಅನ್ನೋದು ತುಂಬ ಡಿಫ್ರೆನ್ಸಸ್ ಬರೋದಕ್ಕೆ ದಾರಿ ಆಗುತ್ತಾ ಅಂತ?
ಇಲ್ಲ ರೀ, ಆ ಥರ ಏನಿಲ್ಲ. ಏಜ್ ಗ್ಯಾಪ್ ಇದ್ದರೆ I mean ಮಗುವಾಗಿ ನೋಡ್ಕೊಳ್ತಾರೆ. ಹಸ್ಬೆಂಡ್ ಆ್ಯಂಡ್ ವೈಫೇ ಒಬ್ಬರು ಇನ್ನೊಬ್ಬರು, ಕೆಲವೊಬ್ರು ಹೇಳ್ತಾರಲ್ಲ ನಮಗೇನು ಮಕ್ಕಳು ಬೇಡ, ನಾವು ಒಬ್ಬರು ಇನ್ನೊಬ್ಬರನ್ನ ಮಗುವಾಗೆ ಕಾಣ್ತೀವಿ ಅಂತ ಹೇಳೋರು ಇದ್ದಾರೆ. ಏಜ್ ಗ್ಯಾಪ್ ನನಗೆ ಅನಿಸ್ತಿಲ್ಲ, ಬಟ್ ಸ್ಲೈಟಾಗೆ ಆ ಏಜಲ್ಲಿ ಆಸೆ ಇರೋದು that would have already ಏನು ಅದನ್ನು ಆ ಆಸೆಗಳೆಲ್ಲ ಕಾನ್ಕರ್ ಮಾಡಿ ಮುಂದೆ ಹೋಗಿರ್ತಾರೆ. ಸೇ ಅನದರ್ 10 years ಅಂದರೆ ಅವ್ರು ಸ್ವಲ್ಪ ಇನ್ನೂ ಮೆಚ್ಯೂರಿಟಿ ಹೇಳೋದಕ್ಕಿಂತ ಅವರು ಬೇರೆ ಲೆವೆಲಲ್ಲಿರ್ತಾರೆ, the mind set ಹೇಳ್ತಿರೋದು. ಆ್ಯಂಡ್ ಇಂಟೆಲೆಕ್ಚುಯಲ್ ಅದೆಲ್ಲ ತಿಳ್ಕೊಳಕ್ಕೆ ಹೋದರೆ both are highly intellectual, both are very good in creative work. And ಅವ್ರವ್ರದ್ದೇ ಇರುತ್ತಲ್ಲ, ಮೋಸ್ಟ್ಲಿ ಇಂಡಿವಿಜುವಲ್ ಆಗಿ ವರ್ಕ್ ಮಾಡಿದ್ರೆ ಚೆನ್ನಾಗಿ ಮಾಡ್ಬೋದೇನೋ, ಇನ್ನೂ ಚೆನ್ನಾಗಿ ಆಗ್ಬೋದು ಏನೋ ಗೊತ್ತಿಲ್ಲ ನನಗೆ. ಬಟ್ I feel ಈ ಥರ ಒಂದು ನಿರ್ಧಾರ ಅವ್ರು ತೊಗೊಂಡಿದ್ದಾರೆ. ನಾವು ಕೇಸ್ ಬಂದಿದ ತಕ್ಷಣ ಏನು ನಾವು ಒಂದೇ ಸಲ ಹಾಕ್ಬಿಡಲ್ಲ. We also sit down, talk to them, ಮಾತಾಡಿ ಏನು ಅಂತೆಲ್ಲ ಹೇಳಿ we spend at least 2 to 3 hours ಗೊತ್ತಾಗೋಕ್ಕೆ ಅವರಿಂದ. ಒಂದು ಸಲ ಅಲ್ಲ, ಎಷ್ಟೊಂದು ಸಲ ಫೋನಲ್ಲಿ ಮಾತಾಡ್ಸಿದ್ದೀನಿ, then we have spoken, but ಎಲ್ಲೋ ಅದು ಸರಿ ಹೋಗ್ತಿಲ್ಲ. ಆಮೇಲೆ ನಮಗೆ ಗೊತ್ತಾಗುತ್ತಲ್ವ, ನಮಗೆ ಅವರಿಲ್ಲದೆ ಆಗುತ್ತೋ ಇಲ್ವೋ, ನಮ್ಮ ಮುಂದೆ ಹೋಗೋಕ್ಕಾಗುತ್ತೋ, ಈ ಥರ ಒಂದು ನಿರ್ಧಾರ ತಗೊಂಡ್ರೆ ನಮಗೆ ಒಳ್ಳೇದಾಗುತ್ತೋ, ಅದೆಲ್ಲ ಯೋಚನೆ ಮಾಡಿನೇ ಇಬ್ಬರೂ ಒಂದು ಡಿಸಿಷನ್ ಬಂದಿರೋದು. ಒಬ್ಬರೇ ಅಂತಲ್ಲ, ಒಬ್ಬರು ತೊಗೊಂಡಿರೋ ಡಿಸಿಷನ್ ಅಲ್ಲ, ಇಬ್ಬರು ಸೇರ್ಕೊಂಡು ಕೂತ್ಕೊಂಡು ಮಾತಾಡಿ ಒಂದು ಡಿಸಿಷನ್ಗೆ ಅವ್ರು ಬಂದಿರೋದು.
ಇದು ಕೊನೆಯದಾಗಿ, ಇವಾಗ ವಿಚ್ಛೇದನ ಆದಮೇಲೆ ನಾನೊಂದು ದಿಕ್ಕು ನೀನೊಂದು ದಿಕ್ಕು ಅಂತ ಸತಿಪತಿ ಹೊರಟಿರ್ತಾರೆ. ಬಟ್ ನಾವು ಚಂದನ್ ನಿವೇದಿತಾ ಕೇಸಲ್ಲಿ ಹಾಗೆ ಕಾಣಲಿಲ್ಲ, ಜೊತೆಯಾಗಿ ಕೈ ಹಿಡ್ಕೊಂಡೇ ಹೋದರು ಅಂತ. ಇದೊಂಥರ ಡಿಫ್ರೆಂಟ್ ಕೇಸು ಅಂತ ನೋಡಿದವ್ರಿಗೆ ಅನಿಸುತ್ತೆ. ನಿಮಗೆ ನಿಮ್ಮ ಕರಿಯರಲ್ಲಿ ಅನಿಸಿತ್ತಾ? ಜೊತೆಗೆ ಈ ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗು ವಿಚ್ಛೇದನ ಆದಮೇಲೂ ಹೇಗೆ ಬಂತು? ಅದು ಹ್ಯಾಪಿಯಾಗಿ, ಅಂದರೆ ನಾವು ಬಯಸೋದು ಸಿಕ್ತು, ಬಯಸಿದ್ದು ಸಿಕ್ತು ಅಂತನಾ?
ನಾವು ಎಕ್ಸ್ಪೆಕ್ಟೇಷನ್ಸ್ ತುಂಬ ಇಟ್ಕೊಂಡ್ರೆ ಅದು ಯಾವಾಗಲೂ ಡಿಸಪಾಯಿಂಟ್ಮೆಂಟೇ. ಎಕ್ಸ್ಪೆಕ್ಟೇಷನ್ಸ್ ಇಲ್ಲದೆ ನಾವು ಸ್ವೀಕರಿಸಿದ್ರೆ, ಏನೇ ಡಿಸಿಷನ್ ಸ್ವೀಕರಿಸಿದ್ರೆ ಹ್ಯಾಪಿಯಾಗೇ ಇರ್ತೀರ ಅಲ್ವಾ? ಹೇಳಬೇಕಾ ಗೊತ್ತಿಲ್ಲ, ರಾಜೇಶ್ ಕೃಷ್ಣನ್ ಅವ್ರ ಕೇಸ್ ಇದ್ದಾಗಲೂ ಅವರು ಇಬ್ಬರು ಜೊತೆಗೆ ಬಂದರು, ಚೆನ್ನಾಗಿ ಮಾತಾಡಿದ್ರು, ಇದೇ ಥರ ಹೋದರು. I mean ಆ ಥರ ಇರಬೇಕು ಅನಿಸುತ್ತೆ ನನಗೆ. ಒಂದೊಂದು ಸಲ ಹಿಂಗೆ ಮುಖ ಮಾಡಿಕೊಂಡು ಬೈದು 13B petition mutual consent ಹಾಕಿದ್ರೇನು ಜಗಳ ಮಾಡ್ಕೊಂಡು ಹೋಗೋರಿದ್ದಾರೆ. ಕೆಲವರು ಫೈಲ್ ಮಾಡಿ ಒಬ್ಬರು ಹಿಂಗೆ ಸ್ವಲ್ಪ ಸ್ಮೈಲ್ ಮಾಡಿದ್ರೇನೋ, ಅವಳು ನನ್ನ ಅನ್ಗಿಸೋ ಥರ ಸ್ಮೈಲ್ ಮಾಡಿದ್ರು, ನಾನು ಕೊಡಲ್ಲ ಅಂದ್ಬಿಟ್ಟು ಮೀಡಿಯೇಷನ್ ರೂಮಿಂದನೇ ಹೋಗೋರು ಇದ್ದಾರೆ. ಅರ್ಥ ಆಯ್ತಾ? ಬಟ್ ಇಲ್ಲಿ ಇವರು ಮೆಚ್ಯೂರಿಟಿನ ನಾವು ಹೊಗಳ್ಬೇಕು. ಈಗ ನಾನು ಹೇಳೋದು ಓಲ್ಡ್ ಸ್ಕೂಲ್ ಆಫ್ ಥಾಟ್ ಅಂತ ಇದ್ದವರೆಲ್ಲ ಏನಂತಾರೆ, ಏನಾಗುತ್ತೆ ಮದುವೆ ಆಗಿದೆ, ಹೆಂಗೋ ಅಡ್ಜಸ್ಟ್ ಮಾಡಿ ಇದ್ಬಿಡ್ಬೇಕಾಯ್ತು. ಹೆಂಗೋ ಅಡ್ಜಸ್ಟ್ ಮಾಡಿ ಇವರಿರೋದಕ್ಕೆ ನಿಮಗೊಂದು ಟಾಪಿಕ್ ಅಷ್ಟೇ, but who is going through all that? ಮೈಂಡಲ್ಲಿ ಎಕ್ಸ್ಪೀರಿಯನ್ಸು, ಇದು ಡೇ ಟು ಡೇ ಏನು ಹೇಳೋದು ಎಕ್ಸ್ಪೀರಿಯನ್ಸ್ ಅವರಿಬ್ಬರೇ ಫೇಸ್ ಮಾಡಬೇಕು. ಯಾರೂ ಬರಲ್ಲ, ಹೇಳ್ದವ್ರು ಒಬ್ಬರು ಬರಲ್ಲ. ಈಗ ಒಬ್ರೊಬ್ಬರು ಒಂದೊಂದು ಥರ ಮಾತಾಡೋದು ನನಗೆ ಅದು ತುಂಬಾ ಬೇಜಾರಾಯಿತು. ಯಾರೋ ಬೇರೆ ಕತೆ ಹೇಳ್ತಾರೆ, ಒಬ್ಬರು ಇನ್ನೊಂದು ಕತೆ ಹೇಳ್ತಾರೆ. It is not true at all. Both have come well decided, well without expectations. They have respected each other's feelings. They have come with a mutual consent. ಇಬ್ಬರು ಪರಸ್ಪರ ಒಪ್ಪಿ ಬಂದು ಫೈಲ್ ಮಾಡಿದ್ರು, ನೀಟಾಗಿ ಹೋಯ್ತು. I mean everything went very well.
They did not give room, ಬೇರೆ ಥರ ಮುಂದೆ ಮಾಡೋಕ್ಕೆ, ಮಾತಾಡೋಕ್ಕೆ ರೂಮ್ ಕೊಡಲಿಲ್ಲ. ಯಾಕಂದರೆ ಶಾರ್ಟ್ ಟೈಮಲ್ಲಿ ನೀಟಾಗಿ ಕ್ಲೋಸ್ ಮಾಡಿ ಒಂದು ಕ್ಲೋಷರ್ ತುಂಬ ಚೆನ್ನಾಗಿ ಆಗಿ ಹೋದರು.
Thank you so much for your time, ma'am.
Thank you, thank you so much.
ಇದು ಚಂದನ್ ಪರ ವಕೀಲೆ ಅನಿತಾ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಗೌತಮ್ ಜೊತೆ ಭಾರತಿ, Public TV.